Hi, welcome to Anju Santhu YouTube channel. ಎಲ್ಲರೂ ಹೇಗಿದ್ದೀರಾ? ಆಷಾಢದ ಶುಕ್ರವಾರದ ಇವತ್ತಿನ ಪೂಜೆ ಕಾರ್ಯಕ್ರಮ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡಿ, ಇವತ್ತು ಇದು ನಮ್ಮ ದೇವ್ರ ಮನೆ. ಇವಾಗ ನಾನು ಹೂವು ಎಲ್ಲನೂ ತೆಗೆದಿಟ್ಕೊಂಡು ಹೊಸ ಹೂವು ಹಾಕೋಣ ಅಂತ. ಇದು ಲಕ್ಷ್ಮಿ ಹತ್ರ ಉಪ್ಪು, ಲವಂಗ, ಏಲಕ್ಕಿ ಇಟ್ಟರೆ ಯಾರಿಗಾದ್ರೂ ಶ್ ಫೈನಾನ್ಷಿಯಲ್ ಪ್ರಾಬ್ಲಮ್ ಏನಾರು ಇದ್ದರೆ ಸೊ ಅವ್ರಿಗೆ ಹೆಲ್ಪ್ ಆಗುತ್ತೆ ಅಂತ ಇದನ್ನು ಇಟ್ಕೊಂಡಿರೋದು. ಸೊ ಹೂವು ಎಲ್ಲ ಹಾಕಿಬಿಟ್ಟು ಅಲಂಕಾರ ಮಾಡಿದೆ. ಸೊ ನಾನು ದೇವ್ರ ಪಾತ್ರೆನ ಹಿಂದೊಂದು ಅಮಾವಾಸ್ಯೆಲ್ಲೇ ತೊಳೆದ್ಬಿಟ್ಟಿದ್ದೆ. ಸೊ ಇದಕ್ಕೆ ಶುಕ್ರವಾರಕ್ಕೆ ಆಗುತ್ತೆ ಅಂತ ಹೇಳ್ಬಿಟ್ಟು ಆ್ಯಂಡ್ ರೆಡಿ ಮಾಡಿಬಿಡೋಣ, ಆಷಾಢ ಶುಕ್ರವಾರ ಅಂತ ಹೇಳಿಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಪೂಜೆ ಕೂಡ ನಾನು ಮಾಡ್ಕೊತೀನಿ. ಪೂಜೆ ಮಾಡಿಬಿಟ್ಟು, ಆ್ಯಕ್ಚುಲಿ ಆಷಾಢ ಶುಕ್ರವಾರದಲ್ಲಿ ಪೂಜೆ ಮಾಡೋದು ತುಂಬ ಒಳ್ಳೆಯದು. ಸೊ ದಯವಿಟ್ಟು ಯಾರಾದರೂ ಫೈನಾನ್ಷಿಯಲ್ ಪ್ರಾಬ್ಲಮ್ ಇರೋರು ಈ ಥರ ಉಪ್ಪೆಲ್ಲ ಇಟ್ಬಿಟ್ಟು ಪೂಜೆ ಮಾಡ್ಕೊಳ್ಳಿ. ಆ್ಯಂಡ್ ನಾನಿವತ್ತು ಪೂಜೆ ಎಲ್ಲ ಫೈನಲ್ ಮುಗಿಸ್ಬಿಟ್ಟು ನಾನಿವತ್ತು ನಿಂಬೆಹಣ್ಣು ದೀಪ ಹಚ್ಚೋಣ ಅಂತ ಅಂದ್ಕೊಂಡಿದ್ದೆ. ಆಷಾಢ ಮಾಸದಲ್ಲಿ ನಿಂಬೆಹಣ್ಣು ದೀಪ ಹಚ್ಚಿದ್ರೆ ತುಂಬ ಒಳ್ಳೆಯದು. ಸೊ ಚಾಮುಂಡೇಶ್ವರಿಗೆ ಹಚ್ಚೋಣ ಅಂತ ಅಂದ್ಕೊಂಡೆ. ನಾನು ನಮ್ಮ ಅತ್ತಿಗೆ ಹೊರಟಿದ್ದೀವಿ. ಸೊ ನಾವು ದೇವಸ್ಥಾನದ ಹತ್ರ ಬಂದ್ವಿ. ತುಂಬ ರಶ್ ಇತ್ತು, ನೀವು ನೋಡ್ತಾ ಇರ್ಬೋದು ಎಷ್ಟು ರಶ್ ಇತ್ತು ಅಂತ ಹೇಳ್ಬಿಟ್ಟು. ಸೊ ನಾವು ಅಲ್ಲೇ ಹೋಗಿ ರೆಡಿ ಮಾಡ್ಕೊಳ್ಳೋದು, ಮನೇಲೇನು ರೆಡಿ ಮಾಡ್ಕೊಳ್ಳೋದಿಲ್ಲ. ಆ್ಯಂಡ್ ಎಲ್ಲ ರೆಡಿ ಮಾಡಿಬಿಟ್ಟು ದೇವ್ರಿಗೆ ಆರತಿ ಎಲ್ಲ ಇಟ್ಟು ಎತ್ತು ಬೆಳಗ್ಬಿಟ್ಟು ನೋಡಿ ಎಷ್ಟು ರಶ್ ಇದ್ದಾರೆ, ತುಂಬ ರಶ್ ಇತ್ತು. ಸೊ ನಾವು ಹಂಗೆ ಕೈ ಮುಕ್ಕೊಂಡು ಆ್ಯಂಡ್ ಪ್ರಸಾದಕ್ಕೆ ನಿಂತ್ಕೊಂಡ್ವಿ. ಪ್ರಸಾದ ಪೊಂಗಲ್ ಮಾಡಿದ್ದು, ಸ್ವೀಟ್ ಪೊಂಗಲ್. ಪ್ರಸಾದ ಎಲ್ಲ ತುಂಬ ರಶ್ ಇತ್ತು. ಹೆಂಗೋ ನಾವು ಮಧ್ಯೆ ತೂರ್ಕೊಂಡು ಹೋಗಿ ಪ್ರಸಾದ ಇಸ್ಕೊಂಡು ಬಂದ್ವಿ. ನೋಡ್ತಾ ಇರ್ಬೋದು ನೀವು ಇವಾಗ ಎಷ್ಟು ರಶ್ ಇರುತ್ತೆ ಪ್ರಸಾದಕ್ಕೆ ಕ್ಯೂ ಅಂತ ಹೇಳ್ಬಿಟ್ಟು. ಸೊ ನೆಕ್ಸ್ಟ್ ನಾವು ಪ್ರಸಾದ ಅಲ್ಲೇ ತಿಂದು ಮುಗಿಸಿ ಹೊರಡ್ತೀವಿ ಮನೆ ಹತ್ರ. ನಾವಿನ್ನೂ ತಿಂಡಿ ಏನೂ ತಿಂದಿರಲಿಲ್ಲ. ಸೊ ಹಂಗೆ ಬಂದಿರೋದ್ರಿಂದ ಮನೆ ಪೂಜೆ ಮುಗಿಸ್ಕೊಂಡು ಮನೆಗೆ ಬಂದೆ. ಮನೆಗೆ ಬಂದುಬಿಟ್ಟು ದೋಸೆ ಮಾಡಿದ್ದೆ ತಿಂಡಿಗೆ. ಸೊ ದೋಸೆ ಹಾಕ್ಕೊಂಡು ಸ್ವಲ್ಪ ಪಲ್ಯ ಮಾಡಿದ್ದೆ ಆ್ಯಂಡ್ ಮೂಲಂಗಿ ಸಾಂಬಾರಿತ್ತು. ಅದಕ್ಕೆ ತುಂಬ ಚೆನ್ನಾಗಿತ್ತು, ಕಾಂಬಿನೇಷನ್ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಸೊ ನಾನು ತಿಂದೆ. ತಿಂದ್ಬಿಟ್ಟು ನನ್ನ ಹಸ್ಬೆಂಡ್ಸು ಮನೇಲೇ ಇದ್ದರು. ಅವ್ರಿಗೊಂದು ಸ್ವಲ್ಪ ಏನೋ ಕಾಲು ಏಟಾಗಿತ್ತು. ಸೊ ಹಾಗಾಗಿ ಅವ್ರು ಮನೇಲೇ ಇದ್ರೋದ್ರಿಂದ ಬೇಗ ನಾಷ್ಟ ಮುಗಿಸ್ಕೊಂಡು ನಮ್ಮ ಅವಾಗ one o'clock two o'clock ಆಯಿತು. ನಾನು ತಿಂಡಿ ತಿಂದಿದ್ದೆ ಆವಾಗ ಅಷ್ಟೊತ್ತಾಗೋಯ್ತು ಟೈಮು. ದೇವಸ್ಥಾನಕ್ಕೆ ಹೋಗಿ ಬಂದರೆ ಟೈಮ್ ಹಾಗೆ ಆಗುತ್ತೆ. ಸೊ ಹಂಗೆ ನಮ್ಮ ಅಕ್ಕನ ಮನೆ ಹತ್ರ ಬಂದ್ವಿ. ನಮ್ಮ ಅಕ್ಕ ಮತ್ತು ನನ್ನ ಹಸ್ಬೆಂಡು ಮೇಲಿದ್ದರು. ನಾನು ಪಿಜ್ಜಾ ಆರ್ಡ್ರ್ ಮಾಡಿದ್ದೆ. ಸೊ ಅವ್ರದ್ದು ಡೆಲಿವರಿ ಇತ್ತು ಅಂತ ಹೇಳ್ಬಿಟ್ಟು ಬಂದಿದ್ರಲ್ಲ, ನಾನು ಈಸ್ಕೊಂಬರೋಣ ಅಂತ ಕೆಳಗಡೆ ಹೋಗಿದ್ದೆ. ಆ್ಯಂಡ್ ಪಿಜ್ಜಾ ಇಸ್ಕೊಂಡು ಬಂದೆ. ಸೊ ಅವರು ಕೋಕ್ ಕೊಡೋದು ಮರ್ತುಬಿಟ್ಟಿದ್ರು. ಸೊ ಪುನಃ ತೊಗೊಂಡು ಬರೋಕ್ಕೆ ಹೋಗಿದ್ರು. ನಾನು ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ತಾಯಿದ್ದೆ. ಆ್ಯಂಡ್ ಈಸ್ಕೊಂಡು ಬಂದ್ವಿ. ಈಸ್ಕೊಂಡು ಬಂದು ತಿಂದು ಪಿಜ್ಜಾನ ತಿಂದು ನನ್ನ ಗಂಡಂಗೆ ಸ್ವಲ್ಪ ಕಾಲು ಏಟಾಗಿರೋದ್ರಿಂದ ಅವರು ಸ್ವಲ್ಪ ಕುತ್ಕೊಳ್ಳೋಕ್ಕೆ ತುಂಬ ಕಷ್ಟಪಡ್ತಾಯಿದ್ರು.
ಕುತ್ಕೋ, ಕಾಲು ಹಿಡ್ಕೊಂಡು ಒಂಚೂರು ಅಭ್ಯಾಸ ಮಾಡ್ಕೊ.
ಸೊ ಅದನ್ನು ವೀಡಿಯೋ ಮಾಡ್ತಿದ್ದೆ. ಎಷ್ಟು ಕಷ್ಟದಿಂದ ಕುತ್ಕೊಳ್ತಾ ಇದ್ದಾರೆ ನೋಡಿ.
ನೋಡಿ, ನನ್ನ ಗಂಡ ಫ್ರ್ಯಾಕ್ಚರ್
ಸೊ ದಯವಿಟ್ಟು ಯಾರೇ ಆದರೂ ಗಾಡಿನ ಓಡಿಸೋರು ಸ್ವಲ್ಪ ಹುಷಾರಾಗಿ ನೋಡ್ಕೊಂಡು ಓಡಿಸಿ ಅಂತ ಹೇಳ್ತಾ, ಮನೇಲಿ ಯಾರ್ಯಾರು ಈ ಥರ ಹಿಂಸೆ ಆಗಿಬಿಟ್ರೆ ಸ್ವಲ್ಪ ಪ್ರಾಬ್ಲಮ್ ಆಗಿಬಿಡುತ್ತೆ. ಯಾರಿಗೇ ಆದ್ರೂ ಅಷ್ಟೇ ಬೈಕ್ ಓಡಿಸೋರು ಹುಷಾರಾಗಿ ಓಡಿಸಿ ಅಂತ ಹೇಳ್ತಾ, ನನ್ನ ವೀಡಿಯೋ ನಿಮಗೆ ಎಲ್ಲರಿಗೂ ಇಷ್ಟ ಆದರೆ ಸೊ ದಯವಿಟ್ಟು ನನಗೆ ಸಬ್ಸ್ಕ್ರೈಬ್ ಆಗಿ, ನನ್ನ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳ್ತಾ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ನನ್ನ ವೀಡಿಯೋ ಇಷ್ಟ ಆದರೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ನಿನ್ನೆ ವಿಡಿಯೋ ಮಾಡ್ತೀನಿ, ಎಷ್ಟು ಚೆನ್ನಾಗಿ ಕೂತ್ಕೋತಿ ಅಂತ. ಓಪನ್ it, open ಇಟ್ಟು.
ಶೇರ್ ಮಾಡಿದ್ರು ಪರವಾಗಿಲ್ಲ, ಲೈಕ್ ಮಾಡಿ, ವ್ಯೂ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಆಷಾಢ ಶುಕ್ರವಾರದ ಶುಭಾಶಯಗಳು ಅಂತ ಹೇಳ್ತಾ ಎಲ್ರಿಗೂ ಬಾಯ್ ಬಾಯ್ ಮಾಡ್ತಾಯಿದ್ದೀನಿ. Thank you for the watching.